ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಾವು ಬೆಳೆಯುವ ರೈತರಿಗೆ ಹಾಗೂ ಮಾವು ಸವಿಯುವ ಗ್ರಾಹಕರ ನಡುವೆ ಸಂಪರ್ಕ ಕಲ್ಪಿಸಿ ರೈತರಿಗೆ ಉತ್ತಮ ಮಾರುಕಟ್ಟೆ ಕಲ್ಪಿಸಲು ಹಾಗೂ ಗ್ರಾಹಕರಿಗೆ ಉತ್ತಮ ಬೆಲೆಯಲ್ಲಿ ಮಾವು ದೊರಕಿಸಿಕೊಡುವ ದೃಷ್ಟಿಯಿಂದ ನಗರದ ಹಾರ್ಡಿಂಜ್ ಸರ್ಕಲ್ ಹತ್ತಿರ ಇರುವ ಕುಪ್ಪಣ್ಣ ಉದ್ಯಾನವನದಲ್ಲಿ ಮಾವು ಪ್ರದರ್ಶನ ಮತ್ತು ಮಾರಾಟ ಮೇಳ ಇಂದಿನಿಂದ ಇಪ್ಪತ್ತಾರನೇ ತಾರೀಕಿನವರೆಗೆ ನಡೆಯಲಿದ್ದು, ಇಂದು ಮಾವು ಮೇಳಕ್ಕೆ ಚಾಲನೆಯನ್ನು ನೀಡಲಾಯಿತು. ವಿವಿಧ ತಳಿಯ ಮಾವು ಮತ್ತು ಹಲಸಿನ ಹಣ್ಣನ್ನು ಪ್ರದರ್ಶಿಸಲಾಯಿತು. ಈ ಮೇಳಕ್ಕೆ ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಇದು ಯಾವ್ದು? ಇದು ರಸಪುರಿನಾ ಇದು?
ತಗೊಳ್ಳಿ ಗುರುವೆ, ಗುರುವೆ.
ಅಂತೆ. ಹಾ, ತಗೊಳ್ಳಿ ಸರ್, ನಿಮ್ಗೆ ಯಾವ್ದು ಬೇಕು ಅದನ್ನೇ.
ಇದು ಎಷ್ಟಣ್ಣ?
ಈ ಕಡೆ ಜರ್ಗಿಸ್ಕೊಂಡ್ರೆ ನಿಮ್ಗೂ ಓಡಾಡಕ್ಕಾಗುತ್ತೆ, ನಮಗೂ ಓಡಾಡಕ್ಕಾಗುತ್ತೆ.
ಮಡಗ್ದಾಗ ಏನ್ ಮಾಡ್ತದೆ, ಜೋಡಿಸಿದಾಗ ಕಟ್ಟಾಗೋಗುತ್ತೆ.
ಕೊಟ್ರಾ? ಎಷ್ಟು ಇದು?
ಯಾವ ಅಣ್ಣ, ಮಾಮೂಲಿ ಅಲ್ಸ ಇದು? ಕೊಟ್ಬಿಟ್ಟು ಅಣ್ಣವ್ರು ಕೊಟ್ಟು.
ಸರಿ, ಹೇಳಿ. ಜಾಸ್ತಿ ಹೀಟ್ ಅಲ್ಲ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಮೈಸೂರು ತೋಟಗಾರಿಕೆ ಇಲಾಖೆ ವತಿಯಿಂದ ನಾವು ಮೂರು ದಿವಸಗಳ ಕಾಲ ಇವತ್ತು, ನಾಳೆ, ನಾಡಿದ್ದು ಮಾವು ಮತ್ತು ಹಲಸು ಮೇಳನ ಆಯೋಜಿಸಿದ್ದೇವೆ. ಈ ಒಂದು ಮೇಳವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಬಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಈ ಒಂದು ಮಾವು ಮೇಳದಲ್ಲಿ ಸುಮಾರು ನಲವತ್ತು ಮಳಿಗೆಗಳು ನಿರ್ಮಿಸಿ ನಾವು ರೈತರಿಂದ ನೇರವಾಗಿ ಗ್ರಾಹಕರಿಗೆ ದೊರಕಿಸುವ ದೊರಕಿಸಿಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮುಖ್ಯವಾಗಿ ನೈಸರ್ಗಿಕವಾಗಿ ಹಣ್ಣನ್ನು ಮಾಗಿಸಿ ಸುಮಾರು ಎಂಟರಿಂದ ಹತ್ತು ತಳಿಗಳನ್ನು ವಿವಿಧ ಜಿಲ್ಲೆಗಳಿಂದ ರೈತರು ಬಂದು ನೇರವಾಗಿ ಮಾರಾಟ ಮಾಡ್ತಿದ್ದಾರೆ. ನೇರವಾಗಿ ಮಾರಾಟ ಮಾಡೋದ್ರಿಂದ ಮಧ್ಯವರ್ತಿಗಳ ಹಾವಳಿ ಇರಲ್ಲ, ಜೊತೆಗೆ ರೈತರಿಗೆ ಒಳ್ಳೆಯ ಮಾರುಕಟ್ಟೆ ವ್ಯವಸ್ಥೆ ಕಲ್ಪಿಸಿಕೊಟ್ಟಂಗಾಗುತ್ತೆ. ಜೊತೆಗೆ ಗ್ರಾಹಕರಿಗೂ ಕೂಡ ಉತ್ತಮ ಬೆಲೆಯಲ್ಲಿ ಮಾವಿನ ಹಣ್ಣನ್ನು ಖರೀದಿಸಲಿಕ್ಕೆ ಇದೊಂದು ವೇದಿಕೆಯಾಗಿದೆ. ಇಲ್ಲಿ ಮೈಸೂರು ಜಿಲ್ಲೆ, ರಾಮನಗರ, ಮಂಡ್ಯ, ಹಾಸನ, ತುಮಕೂರು ಈ ಭಾಗಗಳಿಂದ ರೈತರನ್ನು ನಾವು ಕರೆಸಿ ಅವರಿಗೆ ಒಳ್ಳೆ ಮಾವಿನ ಹಣ್ಣುಗಳನ್ನು ಗ್ರಾಹಕರಿಗೆ ಒದಗಿಸುವಲ್ಲಿ ಅವರಿಗೆಲ್ಲ ನಾವು ತಿಳುವಳಿಕೆ ಹೇಳಿ ಇವತ್ತು ಆಯೋಜಿಸಿದ್ದೇವೆ. ಕಳೆದ ಬಾರಿಯಲ್ಲಿ ಹಲಸಿಗೆ ಒಂದು ಉತ್ತಮ ಒಂದು ಪ್ರತಿಕ್ರಿಯೆ ಬಂದಿರೋದ್ರಿಂದ ಈ ವರ್ಷವೂ ಕೂಡ ನಾವು ಮಾವು ಜೊತೆಗೆ ಹಲಸನ್ನು ಕೂಡ ಮೇಳದಲ್ಲಿ ಪ್ರದರ್ಶಿಸಿದ್ದೇವೆ. ಅದರಿಂದ ಹೆಚ್ಚಿನ ಜನಸಂಖ್ಯೆಯಲ್ಲಿ ಈ ಒಂದು ಮಾವು ಮೇಳದ ಅನುಕೂಲ ಪಡ್ಕೋಬೇಕಂತ ಮನವಿ ಮಾಡ್ಕೊತಿದ್ದೇನೆ. ನನ್ನ ಹೆಸರು ಮಂಜುನಾಥ್ ಅಂಗಡಿ ಅಂತ, ನಾನು ಉಪನಿರ್ದೇಶಕರು, ತೋಟಗಾರಿಕೆ ಇಲಾಖೆ.
ಕಳೆದ ವರ್ಷಕ್ಕಿಂತ ಈ ವರ್ಷಕ್ಕೆ ಸ್ವಲ್ಪ ಜಾಸ್ತಿ ಗ್ರಾಹಕರು ಬರ್ತಾ ಇದ್ದಾರೆ ಸರ್.
ಬರ್ತಾ ಇದ್ದಾರೆ. ಕಳೆದ ವರ್ಷದಿಂದ ಈ ವರ್ಷ ಸ್ವಲ್ಪ ಉತ್ತಮ ಪ್ರತಿಕ್ರಿಯೆ, ಇದುವರೆಗೂ ಒಳ್ಳೆ ಉತ್ತಮ ಪ್ರತಿಕ್ರಿಯೆ ಇದೆ. ಸುಮಾರು ಒಂದು ಮುನ್ನೂರಿಂದ ನಾನ್ನೂರು ಜನ ಬಂದು ಹೋದ್ರು ಈಗಾಗಲೇ.
ಎಷ್ಟು ವೆರೈಟಿ ಮಾವಿನ ಹಣ್ಣನ್ನು ಇಟ್ಟಿದ್ದಾರೆ?
ಅದರಿಂದ ಇಲ್ಲಿ ಹತ್ತು ಹನ್ನೆರಡರಿಂದ ಹದಿಮೂರು ವೆರೈಟಿ ಮಾವು ಇದೆ. ಅದರಲ್ಲಿ ಮುಖ್ಯವಾಗಿ ಬಾದಾಮಿ, ರತ್ನಗಿರಿ ಬಾದಾಮಿ, ಮಲ್ಲಿಕಾ, ತೋತಾಪುರಿ, ರಸ್ಪುರಿ, ದಶೇರಿ, ಕೇಸರು, ಈ ಥರ ಸುಮಾರು ಮುಖ್ಯವಾದಂಥ ಬೇಡಿಕೆ ಇರುವಂಥ ತಳಿಗಳನ್ನು ಪ್ರದರ್ಶನ ಮಾಡಿದೆ.
ಇನ್ನು ಎಷ್ಟು ದಿನಗಳ ಕಾಲ ಇರುತ್ತೆ ಇದು?
ಈ ಇನ್ನೂ ಎರಡು ದಿವಸಗಳ ಕಾಲ ಇರುತ್ತೆ, ಇವತ್ತು, ನಾಳೆ, ನಾಡಿದ್ದು. ರಜೆಗಳ ರಜೆ ದಿನಗಳನ್ನು ಹೊಂದಿಸ್ಕೊಂಡು ಮಾಡ್ತಾಯಿದ್ದೀವಿ. ಆದ್ದರಿಂದ ಹೆಚ್ಚು ಜನ ಬರಲಿ ಅಂತ ಒಂದು ಆ ನಿಟ್ಟಿನಲ್ಲಿ ಮಾಡಿದ್ದೀವಿ. ಓಕೆ, ನಮಸ್ಕಾರ.